ನಮಸ್ಕಾರಗಳು. ಇಂದಿನ ದಿನ ಗೋನ್ವಾರ್ ಗ್ರಾಮದ ಪರಮ ಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ತಾತನವರ ಜಮೀನಿನಲ್ಲಿ ಮೈ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಹೈದರಾಬಾದ್ ರವರ ವತಿಯಿಂದ ಇಂದಿನ ದಿನ ಕ್ಷೇತ್ರೋತ್ಸವದ ಕಾರ್ಯಕ್ರಮ. ಹಾಗಾಗಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಈ ಭಾಗದ ಎಲ್ಲ ರೈತ ಬಾಂಧವರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈಗ ಪರಮ ಪೂಜ್ಯ ಗುರುವರಿಯರ ಹೊಲದಲ್ಲಿ ಕ್ಷೇತ್ರೋತ್ಸವದ ಉದ್ಘಾಟನಾ ಕಾರ್ಯಕ್ರಮ. ಹಾಗಾಗಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರಿಯರು ಹಾಗೂ ಮಾತೋಶ್ರೀ ಅಮ್ಮನವರು ಪರಮಪೂಜ್ಯ ಗುರುವರಿಯರ ಜಮೀನಿನತ್ತ ಆಗಮಿಸಿ ಎಲ್ಲ ರೈತ ಬಾಂಧವರ ಸಮ್ಮುಖದಲ್ಲಿ ಈ ಒಂದು ಕ್ಷೇತ್ರೋತ್ಸವದ ಉದ್ಘಾಟನಾ ಕಾರ್ಯಕ್ರಮ. ಹಾಗಾಗಿ ಎಲ್ಲ ರೈತ ಬಾಂಧವರು ಈ ಒಂದು ಹೈಬ್ರಿಡ್ ಜೋಳ ಮತ್ತು AK47 ಬೀಜಗಳ ಕ್ಷೇತ್ರೋತ್ಸವದ ಉದ್ಘಾಟನೆ ಕಾರ್ಯಕ್ರಮ ಬಾಂಧವರು ಎದ್ದು ನಿಂತುಕೊಂಡು ಪರಮಪೂಜ್ಯ ಗುರುವರರು ಮತ್ತು ಮಾತೋಶ್ರೀ ಅಮ್ಮನವರಿಗೆ ಸ್ವಾಗತ ಕೋರಬೇಕಾಗಿ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರೈತ ಬಾಂಧವರು ಪರಮಪೂಜ್ಯ ಈ ಭಾಗದ ಎಲ್ಲ ರೈತ ಬಾಂಧವರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಅದು ಇದ್ರೆ ಅದು ಸೀಡ್ ಸೆಟ್ಟಿಂಗ್ ಆಗುತ್ತೆ.
ಹ್ಞೂ.
ಸೀಡ್ ಸೆಟ್ಟಿಂಗ್ ಅದ್ರದ್ದು ಒಂದು ಇದು ಬರುತ್ತಲ್ಲ ಪೌಡ್ರ್, ಆ ಪೌಡ್ರದ ಮೇಲೆ
ಕ್ರಾಸಿಂಗ್ ಇದ್ದಂಗೆ.
ಏರ್ಪೇರಿಲ್ಲ.
ಇಲ್ಲ ಇಲ್ಲ.
ಒಂದು ಕಾಳು ಅಂಗ್ಲಾಗಿತ್ತಂದ್ರೆ ತೆನಿ ದಪ್ಪ ಬರ್ತದೆ.
ಹೌದೌದು, ತುಂಬ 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 ಐತ್ರಿ.
ಇದು ಫುಲ್ ತುಂಬ ತುಂಬ ಐತಿ. ತುಂಬಾದಷ್ಟು ಇಳುವರಿ ಜಾಸ್ತಿ ಬರ್ತದೆ.
ಬರ್ತದೆ.
ತೆನಿ ಸಣ್ಣದಿದ್ದಷ್ಟು ಕಾಳುಗಳ ಸಂಖ್ಯೆ ಜಾಸ್ತಿ ಇರ್ತದೆ.
ಜಾಸ್ತಿ ಜಾಸ್ತಿ ಇರ್ತದೆ.
ಜಾಸ್ತಿ ಇರ್ತದೆ. ಅದು 8 ನಂಬರ್ ಬಿತ್ತಬೇಕಾಗಿತ್ತು, 9 ನಂಬರ್ 9 ಬಿಟ್ರೆ ಅದು ಹೆಂಗೈತೆ ಅಂದ್ರೆ ಬಂಡಿ ಗುಡ್ಡದಾಗ ಕೂಡ ನಾಟೈತೆ.
ಹಾಂ, 9 ಗಂಟೆ, 9 ಗಂಟೆ ರೀ. ಹೌದೌದು, ಹೌದು.
ಎಂದೂ ಬೆಳೆ ಕುಂತಿಲ್ಲ ಅಂತದ ಬಂಡಿ ಮೇಲೆ ಕೂಡ ನಾಟೈತೆ.
ಜಾಳ ಜಾಳ ಒಂದೈತೆ ಐತಿ ಅಲ್ಲಿದಲ್ಲಿಗೆ.
ಒಂದಾಯ್ತೈತಿ ಒಂದಾಯ್ತೈತಿ.
ಮತ್ತು ಉಸುರು ಬಿಡೋಕೆ ಸಂದಲ್ರಿ ಅಷ್ಟು.
ನೋಡಕ್ಕೆ ಸಣ್ಣದು ಕಾಣುತ್ತೆ, ಉಸಿರು ಬಿಡಕ್ಕೆ ಸಂದಿಲ್ಲ.
ಹಾಂ, ಹಂಗೈತ್ರಿ.
ತುಂಬ ತುಂಬ ಐತಿ.
ಹಾಂ, ಅದನ್ನ ಚೆನ್ನಾಗಿ ಇಂಥ ಚೆನ್ನಾಗಿ ಬಿಟ್ಟೈತಿ.
ಹ್ಞೂ.
ಮತ್ತೆ ಒಡೆ ಬಂದಾಗ 2000 ತಿರುಗಿ ಏನು ಎಣ್ಣೆ ಹೊಡೆದಪ್ಪ, ಎಣ್ಣೆ ಒಡೆ ಒಡೆದ ಮತ್ತೆ ಹೂವು ಕಂಜಿ ಬರ್ತದೆ
5-6 ಸಲ ಹೊಡೆದ್ರಪ್ಪ, 5-6 ಸಲ ಹೊಡೆದಾರಪ್ಪ.
ಬೇರೆದಾಗ ಭಾಳ ಇದಾಗಿದೆ.
ಹೌದು, ಎರಡು
ನಮ್ಮ ಒಡೆಕ ಹೂವು ಕಂಜಿ ಬಿಟ್ರೆ ಬಿಟ್ರೆ ಅದಕ್ಕೆ ಹೊಡಿಲ್ಲ ಬಿಟ್ಬಿಟ್ಟಪ್ಪ.
ಅಲ್ಲಪ್ಪ, ಅಲ್ಲಿ ಸೊಂದಿಲ್ಲಪ್ಪ, ತೂರಕ್ಕೆ ಮನುಷ್ಯ ತೂರಕ್ಕೆ ಸೊಂದಿಲ್ಲಪ್ಪ.
ಆರಾಮ್ ಏನು ಕೆಲಸ ಕಿಟ್ಟಿಲ್ಲ, ಬಲ ಕಿಟ್ಟಿಲ್ಲ.
ಅದು ಬೆಳೆ ಭಾರಿ ಬೆಳೆ ಐತಿ ಬಿಡಪ್ಪ.
AK47 ಮೈ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಹೈದರಾಬಾದ್ company ವತಿಯಿಂದ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಹೊಲದಲ್ಲಿ ಮೈ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ವತಿಯಿಂದ AK47 ಬೀಜಗಳ ಬೆಳೆದಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಹೊಲದಲ್ಲಿ ಸಮಾರಂಭವನ್ನು ಏರ್ಪಡಿಸಿರ್ತಕ್ಕಂತಹ AK47 ಮೈ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಹೈದರಾಬಾದ್. ಬೆಳೆಯನ್ನು ವೀಕ್ಷಿಸಲು ಬಂದಿರತಕ್ಕಂಥ ಸುತ್ತಮುತ್ತಲಿನ ಗ್ರಾಮದ ರೈತ ಬಾಂಧವರು AK47 ಬೆಳೆಯನ್ನು ವೀಕ್ಷಿಸಲು ಬಂದಿರತಕ್ಕಂತಹ ಸುತ್ತಮುತ್ತಲ ಗೋನ್ವಾರ್ ಗ್ರಾಮದ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳಿಂದ ಬಂದಿರತಕ್ಕಂಥ ರೈತರು. AK47 ಕಂಪನಿಯ ಸರ್ವ ಸದಸ್ಯರು, ಮೈ ಸೀಡ್ಸ್ ಗ್ರೂಪ್ ಕಂಪನಿಯ ಸದಸ್ಯರು ಕುಳಿತಿರುವರು. ಹಿಂದಿನ ಭಾಗದಲ್ಲಿ ಪರಮ ಪೂಜ್ಯ ಅಪ್ಪಾಜಿಯವರ ಸುತ್ತಮುತ್ತಲ ಗ್ರಾಮದ ರೈತ ಬಾಂಧವರು.